Hey friends, welcome to mycam YouTube channel. ಇವತ್ತು ನಾವೊಂದು ಸ್ವೀಟ್ ರೆಸಿಪಿಯನ್ನು ಮಾಡಲಿಕ್ಕಿದ್ದೇವೆ. ನಾವು ಇದನ್ನು kadi ಅಂತೇಳಿ ಹೇಳ್ತೇವೆ. ಇದಕ್ಕೆ ಬೇಕಾಗಿರುವ ಮೈನ್ ಇಂಗ್ರೀಡಿಯೆಂಟ್ ಕಡಲೆ ಹುಡಿ ಮತ್ತು ಸಕ್ಕರೆ ಅಷ್ಟೇ. ಇದನ್ನು ಹೀಗೆ ಬಾಣಲೆಯಲ್ಲಿ ಹಾಕಿ ಹುರಿಬೇಕು. ಈ ಕಡಲೆ ಹುಡಿ ಪರಿಮಳ ಬರುವವರೆಗೆ ಇದನ್ನು ಹುರಿಬೇಕು ಹೀಗೆ, ಮತ್ತೆ ಆಫ್ ಮಾಡ್ಬೋದು. ಇದನ್ನು ತೆಗೆದು ಅದೇ ತಟ್ಟೆಯಲ್ಲಿ ಹಾಕಿಕೊಳ್ಳುವ. ಮತ್ತೆ ಈ ಬಾಣಲೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸಕ್ಕರೆ ಹಾಕಿ ಅದನ್ನು ಸಕ್ಕರೆಯನ್ನು ನೀರು ಮಾಡಿಕೊಳ್ಬೇಕು. ಇದರಲ್ಲಿ ಎರಡು ಗ್ಲಾಸ್ ಹುಡಿ ಉಂಟು. ಎರಡು ಗ್ಲಾಸ್ ಹುಡಿಗೆ ಮೀಡಿಯಂ ಸಿಹಿ ಸಾಕು ಅಂತ ಹೇಳಿದ್ರೆ ಎರಡು ಕಪ್ ಎರಡು ಗ್ಲಾಸು ಸಕ್ಕರೆ, ಅಂದ್ರೆ ಎರಡು ಈಕ್ವಲ್ ಆಗಿ ತಕೊಳ್ಬೇಕು. ಇನ್ನು ಇದಕ್ಕೆ ಕಡಲೆ ಹುಡಿ ತಕೊಂಡಷ್ಟೇ ಸಕ್ಕರೆಯನ್ನು ಕೂಡ ಹಾಕಿಕೊಂಡ್ರೆ ಆಯ್ತು. ಈ ಸಕ್ಕರೆ ಪಾಕವನ್ನು ಮೊದಲು ರೆಡಿ ಮಾಡಿಕೊಳ್ಳೋದು, ಮತ್ತೆ ಇದಕ್ಕೆ ಆಗಲೇ ಹುರಿದಿಟ್ಟಂತ ಕಡಲೆ ಹುಡಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳೋದು. ಹೀಗೆ ಉಂಡೆ ಕಟ್ಟಿದ್ದು ಇದನ್ನು ಸ್ವಲ್ಪ ಬಿಡಿಸಿಕೊಳ್ಬೋದು. ಸಕ್ಕರೆ ಪಾಕ ಒಂದು ಈ ಕನ್ಸಿಸ್ಟೆನ್ಸಿ ಬರಬೇಕು. ಆಮೇಲೆ ಈ ಹುರಿದ ಹುಡಿಯನ್ನು ಅದಕ್ಕೆ ಹಾಕಿಕೊಳ್ಬೋದು. ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಕೊಳ್ಬೋದು ಇದಕ್ಕೆ. ಟೋಟಲ್ ಆಗಿ ಒಂದು ಒಂದು ಗ್ಲಾಸಿನಷ್ಟು ತುಪ್ಪ ಅದಕ್ಕೆ ಹಾಕಿಕೊಳ್ಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕಿಕೊಂಡು ಹೋಗಬೇಕು. ಇದೀಗ ಆಗ್ತಾ ಬಂತು, ಇದನ್ನು ತೆಗಿಬೋದು. ಹೀಗೊಂದು ಬಟ್ಲಿಗೆ ಸ್ವಲ್ಪ ತುಪ್ಪವನ್ನು ಉದ್ದಿ ಇಡಬೇಕು. ಇದಕ್ಕಿನ್ನು ಹಾಕಿಕೊಳ್ಳುವ. ಇದೀಗ ಆಗಿದೆ.
ಇನ್ನು ಇದನ್ನು ಬಿಸಿ ಇರುವಾಗಲೇ ಬೇಕಾದ ಶೇಪಿಗೆ ಇದನ್ನು ಕಟ್ ಮಾಡಿಕೊಳ್ಬೇಕು. ಮತ್ತೆ ಗಟ್ಟಿ ಆದಮೇಲೆ ಹುಡಿ ಆಗ್ತದೆ, ಕಟ್ ಮಾಡಿಕೊಳ್ಳಿಕ್ಕೆ ಕಷ್ಟ. ಇದೊಂದು ಕ್ವಿಕ್ ಆಗಿ ಸಿಂಪಲ್ ಆಗಿ ಮಾಡುವಂಥ ಒಂದು sweet recipe. ಇಮಿಡಿಯೇಟ್ ಆಗಿ ಸ್ವೀಟ್ ಮಾಡಬೇಕಂತ ಹೇಳಿ ಅನಿಸಿದರೆ ಇದನ್ನು ಟ್ರೈ ಮಾಡ್ಬೋದು. Thanks for watching the video. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಇದನ್ನು ಟ್ರೈ ಮಾಡಿದರೆ ಹೇಗೆ ಆಯಿತು ಅಂತೇಳಿ ಕೂಡ ತಿಳಿಸಿ. Thank you.